ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಮರೆಯುತ್ತಲಿರದೆಯೇ ಬದುಕಿನ ಪರಿಯನು ಅರಿಯುತ ಬಾಳನು ಕುಂದದೆ ವರಿಸು. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಬದುಕಿನ ಸುತ್ತಲೂ ಹುದುಗಿರೆ ಕತ್ತಲು ಬೆಳಗಿಸು ಬಳಿಗ ಅರಿವಿನ ಹಣತೆ. ಬವಣೆಗಳೆನಿತಿರೆ ಅವಗಣಿಸೆಲ್ಲವ ಭಯವನು ತೊರೆಯುತ ನಲಿಯುತ್ತಲಿರುತೆ. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಕರ್ಮದ ಭುವಿಯಲಿ ಎಸಗುತ ಕಾಯಕ ಮರ್ಮವ ತಿಳಿದಿರು ಬಯಸದೆ ಫಲವು. ಆಸ್ತಿಕರಾಗುತ ನಾಸ್ತಿಕರಾಗದೆ ಅಹಗಿಹುದಲ್ಲದೆ ಇಗದಲಿ ಬಲವು. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಸಮಯದ ಬೆಲೆಯನು ಬದುಕಿನ ನೆಲೆಯನು ತಿಳಿಯುತ ಬಾಳುವೆ ನಡೆಸುವುದೊಳಿತು. ಅಳಿವುದು ಕಾಯವು ಉಳಿವುದು ಕೀರ್ತಿಯು ಶಾಶ್ವತವಲ್ಲವೇ ಯಶವದು ನಿಜಕ್ಕೂ. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಚಂಚಲ ಮನವನು ಅಂಕೆಯಲಿರಿಸುತ ಚಿಂತೆಯ ಮರೆತಿಗ ಮನವಿರೆ ಸೊಗಸು. ಚಂದದಿ ಕಣಿಪುರದರಸನ ನೆನೆಯಲು ಬಂದೊದಗುವನವ ಇರಿಸದೆ ಮುನಿಸು. ಬಂದೊದಗುವನವ ಇರಿಸದೆ ಮುನಿಸು. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಮರೆಯುತ್ತಲಿರದೆಯೇ ಬದುಕಿನ ಪರಿಯನು ಅರಿಯುತ ಬಾಳನು ಕುಂದದೆ ವರಿಸು. ಸರಿಯುತ್ತಲಿಹುದದು ಸಮಯದ ಪಯಣವು ಗುರಿಯನು ಸೇರಲು ಮುಂದಡಿಯಿರಿಸು. ಗುರಿಯನು ಸೇರಲು ಮುಂದಡಿಯಿರಿಸು.